ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್ ರೀ. ಬರ್ರಿ, ಇವತ್ತಿನ ಹಿಡಿದಾಗ ಏನು ನಡೆಯುತ್ತೆ ಅಂತ ನೋಡೋಣ ರೀ. ನೋಡ್ರಿಪ್ಪ, ಜಲ್ದಿನ ಇದ್ದೀವಿ ನಾವು. ಯಾಕಂತ ಹೇಳಿದ್ರೆ KMCಗೆ ಅಡುಗೆ ಕಟ್ಬೇಕ್ರಿ. ಅಮ್ಮನೂ ಮತ್ತು ನಮ್ಮ ಬಾಬಾನು ಹೋಗ್ತಾರಂತ್ರಿ. ನಮ್ಮಮ್ಮ, ನಮ್ಮ ಸಣ್ಣ ಮಾವರದಾರಲ್ರಿ ಹತ್ತಿ ಮುತ್ರ, ಅವ್ರಿಗೆ ಅಡ್ಮಿಟ್ ಮಾಡೈತ್ರಿ. ಹಾಗಾಗಿ ಅಮ್ಮ ಹೋಗ್ತೀನಿ, ಪಟ ಪಟ ಒಂದಿಟ್ಟು ಅಡುಗೆ ಮಾಡ್ಕೊಡು ಅಂತಂದ್ರು. ಟೈಮ್ ಆಗಿ 9 ಗಂಟೆ ಆತ್ರಿ. ಇವಾಗ ಸ್ವಲ್ಪ ಜಲ್ದಿ ಅಡುಗೆ ಮಾಡೋಣ. ಆರಿಪ್ಪ ಎದ್ಲು, ಎದ್ಕೊಂತಾಳ್ರಿ ಆರಿಪ್ಪನ. ಇವಾಗ ನಾವು ಹೋಗೋಣ ರೀ ಅಡುಗೆ ಮನೆಗೆ. ಇವಾಗ ಏನು ಮಾಡೋಣಪ್ಪ ಅಂತ ಹೇಳಿದ್ರೆ, ವಟಾಣಿ ಕಾಳು ನೆನೆ ಹಾಕೀನಿ ರೀ ನಿನ್ನೆ ನಾನು. ವಟಾಣಿ ಕಾಳು ನೆನೆ ಹಾಕಿದ್ದು, ಸ್ವಲ್ಪ ಚಾ ಹಾಕಿಟ್ಟಿನಿ ಮೊದಲ. ಚಾ ಹಾಕಿಟ್ಟು ಆಮೇಲೆ ಕಡೆ ವಟಾಣಿ ಕಾಳು ಹಾಕಿದ್ದೆ ರೀ. ಕಟ್ಟಾಕನ ಆಗುತ್ತಾ, ಆಮೇಲೆ ಕಡೆ ನಮಗೂ ಪಲ್ಯಕ್ಕಾಗತ್ತಾ ಅಂತೇಳಂದು. ಈಗ ಒಂದು ಸ್ವಲ್ಪ ಕ್ಲೀನಾಗಿ ತೊಳೆದು ಕುದಿಯಕ್ಕೆ ಇಟ್ಬಿಡೋಣ ರೀ. ಒಂದು ಎರಡು ಮೂರು ಸಿಟಿ ಮಾಡಿಸಿದ್ವಿ ಅಂತಂದ್ರೆ ಮೆತ್ತಗಾಗ್ಬಿಡ್ತಾವ್ರಿ. ಆರಿಪ್ಪ, ಒಂದು ಸ್ವಲ್ಪ ಚಪಾತಿ ಇಟ್ಟು ನಾ ಅದೇಳುವ. ಭಾಳ ಅದ ನಮ್ಮ ಒಟಾಣಿ ಇರ್ಲೇನ್ರಿ, ಮತ್ತೆ ಇಲ್ಲಿ ಬೇಕಲ್ಲ ಪಲ್ಯ ಅದಿಲ್ರಿ. ಹಾಂ ರೀ, ಅವೇನು ಭಾಳ ಅಂತಾರೆ ಅಮ್ಮ. ಭಾಳ ಆದ್ರಿ ಆದರೂ ತಾವ ಉಣ್ಣಂಗಿಲ್ಲ ವಟಾಣಿ ಕಾಳು ಪಲ್ಯ ರೀ. ಮೊದಲ ಹೋಗಂಗಿಲ್ಲ ಅಂತಾರೆ ಕಾಳಿನ ಪಲ್ಯ. ಚಪಾತಿ ನಾನು ಅಲ್ಲೇ ಕುತ್ಕೊಂಡು ನೋಡಕತ್ತಾರ ಆರಿಪ್ಪ. ನಮ್ಮ ಅರ್ಶಿ ರೆಡಿ ಆದ್ಲು, ಬರ್ತಾವಡ್ರಿ ಈಗ. ತಲಿ ಬಾತ್ ತಲಿ ಬಾತ್ ಅಂತ ಅಂದ್.
मैं कौन कर लेना मामा 9 10 मामा तू जा।
ಇವಾಗ ಕುಕ್ಕರ್ನ ಹಾಕಿ ಒಟಾಣಿ ಕುದಿಸಿದೆ ರೀ. ಒಣ ಕಾಳು ರಾತ್ರಿ ನೆನೆ ಹಾಕಿದ್ದು ಚಲೋ ಕುದ್ದು. ಈಗ ಇದನ್ನು ಪಲ್ಯ ಮಾಡ್ಕೊಂಬಿಡೋಣ ರೀ.
ಇಲ್ಲಿ ಇವಾಗ ವಟಾಣಿ ಪಲ್ಯ ರೆಡಿ ಆಗತ್ತೀರಿ. ಅಲ್ಲಿ ಸಾರದು ಸ್ವೀಟಿ ಆಗತೈತಿ. ಮಮ್ಮಿ ಇಲ್ಲಿ ಹೀರೆಕಾಯಿ ಹೆಚ್ಚಾತಾರ.
ಇವಾಗ ಹೀರಿಕಾಯಿ ಪಲ್ಯ ಮಾಡಿದೆ ಇಲ್ಲಿ. ವಟಾಣಿ ಕಾಳು ಪಲ್ಯ ಆತು, ಹೀರಿಕಾಯಿ ಪಲ್ಯ ರೆಡಿ ಆತು. ಈಗ ಬ್ಯಾಳೆ ಕುದಿಸಿಟ್ಟಿನಿ ಇಲ್ಲಿ. ಅಂದ್ರೆ ಸ್ವಲ್ಪ ಬ್ಯಾಳೆನ ಒಂದಿಷ್ಟು ಕಟ್ಕೊಂಡು ಹೋಗಾರಂತ್ರಿ. ನಾನು ಇದಕ್ಕೆ ಅರಿಶಿನ ಹಾಕಿಲ್ಲ ರೀ. ನಮ್ಮ ಮನೆಯವ್ರಿಗೆ ಒಂದು ಸ್ವಲ್ಪ ಅರಿಶಿನ ಹಾಕಿನ ಮುಂಚೆ ಒಂದು ಸ್ವಲ್ಪ ತಕ್ಕೊಂಡು ಆಮ್ಯಾಗ ಅರಿಶಿನ ಹಾಕಿ ಒಗ್ಗರಣೆ ಕೊಡ್ತೀನಿ ರೀ. ಇಲ್ಲ ರೀ, ಅನ್ನ ಮಾಡಿದ್ಲು ಒಂದು ಕುಕ್ಕರು ತುಂಬಗೆ. ಆಮೇಲೆ ಕಡೆ ಚಪಾತಿ ಮಾಡಾಕತ್ತಾಳ್ರಿ ಇಲ್ಲಿ. ಇವಾಗ ನಮ್ಮ ಬಾಬಾ ಬಂದೆ ಅಂತ ಹೇಳಿದ್ರೆ, ನಮ್ಮ ದೊಡ್ಡ ಭಯ್ಯ ಬಂದ್ರಂದ್ರೆ ಹೋಗ್ತಾರೆ ಈಗ ಅಮ್ಮ. ಅದಕ್ಕೆ ಸ್ವಲ್ಪ ಚಪಾತಿ ಒಂದಿಷ್ಟು ಮಾಡಿ ಕಟ್ಟಿ ಕೊಟ್ಬಿಡ್ತೀನಿ ಅವ್ರಿಗೆ. ನನಗೂ ಯಾಕೋ. ಇಲ್ಲಿ ನೋಡ್ರಿ, ಇವಾಗ ನಾನು ಚಪಾತಿ ಪಲ್ಯ ಅನ್ನ ಅದೆಲ್ಲ ಕಟ್ಟಿದ್ರಿ. ನಮ್ಮ ಬಾಬಾ ಬಂದಾರಿಗೆ ಒಯ್ತಾರೆ ಅವರು. ಅವ್ರು ಒಂದು ಸ್ವಲ್ಪ ಚಹಾ ಕೊಡ್ತೀನಿ ರೀ ಮೊದಲು. ಈಗ ಬಂದ್ರು ಅವರು. ಅವ್ರು ಬರೋಷ್ಟೊತ್ತಿಗೆ ಅಂದ್ರೆ ನಾನೆಲ್ಲ ಕಟ್ಟಿ ಆರಿಟ್ಟಿದ್ದೆ ರೀ ಅವನ್ನ, ಸ್ವಲ್ಪ ಆರ್ಲಿ ಅಂತ ಹೇಳಂದ್ರಿ. ಆರಿಪ್ಪ ಬಾಂಡೆ ತೊಗೊಂಡು ಹೋಗ್ಯಾಳ, ನಾನು ಬಟ್ಟೆ ತೊಳಿಬೇಕ್ರಿ ಈಗ. ನೋಡ್ರಿಪ್ಪ, ನಾವು ಊಟ ಅದು ಮಾಡಿದ್ವಿ. ಮಾಡಿ ಅರ್ಶಿಯನ್ ಶಾಲೆಗೆ ಹೋಗಿಲ್ರಿಪ್ಪ, ಭಾಳ ದಿನ ಆಗೈತೆ. ಅರ್ಶಿಯನ್ ಶಾಲೆಗೆ, ಆಸಿಫನ್ ಕಾಲೇಜಿಗೆ ಹೋಗಿ ಬರ್ಬೇಕೈತೆ. ಹಾಗಾಗಿ ಆರಿಪ್ಪನ್ ಕರ್ಕೊಂಡು ಹೋಗಿ ಬರ್ತೀನಿ ನಾನು. ಅಮ್ಮಾಗ ಬಾಬಾ ಊಟಕ್ಕೆ ಕೊಟ್ಟಿರಿ, ಅವ್ರು ಊಟ ಮಾಡಿ ಹಳೆ ಸ್ಕೂಲಿಗೆ. ಹಾಂ, ಹೋಗಿ ಬರಮ್ಮ, ಹೋಗಿ ಬರ್ತೀರಿ. ಹೋಗ್ತಿದ್ದೆ ಅವಾಗ ಯಾವಾಗ ಅಂದಿಟ್ಟು ಈಗ ಹೋಗೇ ಇಲ್ಲ ರೀ. ಹಾಗಾಗಿ ಹೋಗಿ ಬರಮ್ಮ.
ಟೀಚರ್ಸ್ ಎಲ್ಲ ಚೇಂಜ್ ಆಗಿರ್ತಾರಂತ.
ಚೇಂಜ್ ಆಗ್ಯಾರಂತ. ಹಾಂ, ಮತ್ತು ಆಗ್ತಾರ, ವರ್ಗಾವಣೆ ಆಗಬೇಕಲ್ಲ ಮತ್ತೆ.
ಹೌದು.
ಹ್ಞೂ, ಹೋಗಮ್ಮ. ಮಳೆ ಒಂದು ಜಿಟಿ ಜಿಟಿ ಬರಾಕತ್ ಬಿಟ್ಟೈತ್ರಿಪ್ಪ, ಮಳೆನ ಕಡಿಮೆ ಆಗೋಲ್ತು. ಇಲ್ಲಿ ಬಂದಿರಿಪ್ಪ ನಾವು, ನಮ್ಮ ಆರಿಫನ್ ಕಾಲೇಜ್ ರೀ ಇದು. ಅಯ್ಯೋ, ಹುಡುಗರು ಇನ್ನೂ ಹೊರಗದಾವ್ರಿ. ನಡಿ ಹೋಗೋಣ. ಹೊಂಟ್ಲ ಅರ್ಷಿಯ. ಹೋಗಿ ಬಂದಿರಿಪ್ಪ ನಾವು. ಏನಂದ್ರವ ನಿಮ್ಮ ಸರ್ ಟೀಚರ್?
ಸರ್ ಒಬ್ಬ ಇದ್ರು.
ಹಿಂದಿ ಸರ್ ಅಷ್ಟೇ ಇದ್ರಲ್ಲ. ಖುಷಿ ಆಯ್ತ್ರಿಪ್ಪ. ಅರ್ಷಿಯ ಓದ್ತಾ ಅಂತ್ರಿ ಚೆನ್ನಾಗಿ ಹೇಳಿದ್ರು. ಮತ್ತೆ ಆಕಿ ಮುಂದೆ ಹೇಳ್ಬಾರ್ದ್ರಿ, ಮತ್ತೆ ಮಬ್ಬ ಆಗ್ಬಿಡ್ತಾರ ಮಕ್ಳು ಮುಂದೆ ಹೇಳ್ಬಾರ್ದಂದ್ರ. ಹೋಗ್ಲಿ ಬಿಡ್ರಿಪ್ಪ ಅಂತೇಳಂತ ಬಂದು ಖುಷಿ ಆಯ್ತ್ರಿ.
ಇಲ್ಲಿ ನಮ್ಮ ಮಮ್ಮಿ ಮಕ್ಕೊಂಡೆ ಬಿಟ್ರಿ.
ಹ್ಞೂ ನಮ್ಮ ಕಾಲು ನೋವು.
ಅಲ್ಲಿ ATMಗೆ ಹೋಗಿ ಬಂದು, ಆಮೇಲೆ ಕಡೆ ಸ್ಕೂಲಿಗೆ ಹೋಗಿ ಬಂದ್ರಿ. ಹಾಗಾಗಿ ಸ್ವಲ್ಪ ಕಾಲು ನೋವ್ತಾವ್ರಿಪ್ಪ. ಎಲ್ಲರಿಗೂ ಕಾಲ ನೋವಾತೈತೇನು ಮಮ್ಮಿ? ಬಾಬಾನು ಬರ್ತಾರೆ, ಕಾಲು ನೋವಾತೈತು ಅಂತಾರೆ, ದಾದಿ ಬರ್ತೈತೆ ಕಾಲು ನೋವು ಬರ್ತದೆ, ನಮ್ಮ ಪಪ್ಪನಂದ್ರೆ ಕಾಲು ನೋವತ್ತೈತಿ ಅಂತ ಹೇಳಿ.
ಹೌದು, ಎಲ್ಲರಿಗೂ ಕಾಲು ನೋವು ಬಂದ್ಬಿಟ್ಟು ಈಗ ಏನು ಮಾಡೋಕ್ಕಾಗಲ್ಲ.
ಕಾಲು ನೋವು ಎಲ್ಲರಿಗೂ ಕಡಿಮೆ ಆಗ್ಬೇಕು.
ಸ್ವಲ್ಪ ನೆನಪಟ್ಟು ಹಚ್ಚವ. ನನಗೆ ಇವತ್ತು ಖುಷಿ ಆಯ್ತು ನೋಡಮ್ಮ ಶಾಲೆಗೆ ಹೋಗಿ ಬಂದದ್ದು.
ಎದಕ್ಕೆ?
ಅರ್ಷಿಯಾಗಿ ಹೊಗಳಿದ್ರಲ್ಲ, ಕೇಳಿ ಖುಷಿ ಅನ್ನಿಸ್ತಿಲ್ಲ ನಿನಗೆ?
ಖುಷಿ ಆಗಲ್ಲ ಮತ್ತೆ.
ಯಾರಿಪ್ಪನು ಹೇಳ್ಬೇಡ್ರಿ, ಅಷ್ಟು ಶಾನೆ ಅದ ಅರ್ಷಿ ಅಂತಂದ್ರು.
ಸುಮ್ಮನಿರ್ವೈ ಸಾಕು.
ಯಾರಿಪ್ಪನ ಹಿಂದಿ ಸರ್ ಹೇಳಿದ್ರಲ್ಲ. ಮತ್ತೆ ಶಾನೆ ಅದಾಳ್ರಿ ಆಕಿ, ಮುಂದೆ ಹೇಳ್ಬಾರ್ದು.
ನಾನು ಅಕ್ಷರ ದುಂಡು ಹಾಕಿದ್ದಿಲ್ವಾ, ಅರ್ಶನ ದುಂಡು ಹಾಕೋ.
ದುಂಡಗ್ ನಾಕವು ಓದಿದ್ದು ಭಾಳ ನೆನ್ಪಿಟ್ಕೊಂತಾಳಮ್ಮ ಆಕಿ. ಆಗಿಂದ ಅದನ್ನ ಓದ್ಬೇಕಂತಂದ್ರ ಅದನ್ನ ಮುಗಿಸೇ ಬಿಡ್ತಾಳ ಆಕಿ.
ಹೌದು.
ಮತ್ತ ಅದ್ರ ಮೊಬೈಲ್ ನೋಡ್ತಾಳ, ಮತ್ತೆ ನೀನ್ ನೋಡಂಗಿಲ್ಲ ಆಕಿ ಅಷ್ಟು ಮೊಬೈಲ್. ಅದು ಬಿಗ್ ಬಾಸ್ ಅಂತ ಹೇಳಂದ ನಿಂತ್ಕೊಂಡ್ಬಿಡ್ತಾಳ ಮತ್ತೆ ನೋಡಾಕ. ಹಂಗ್ರಿ ಮತ್ತೆ ಅಡಿಗೆ ಮಾಡೋದ್ರ ಹಂಗಾರಿ, ಪಟ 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 ಮಾಡಿ ಇಟ್ಬಿಡ್ತಾಳ್ರಿ. ಅವ್ರ ಅಕ್ಕಗೆ ಹೇಳ್ತಾಳ ನೋಡ್, ನಂದು 7 ಗಂಟೆ ಅಂದ್ರೆ ಅಡಿಗೆ ಆಗಿ ಹೋತಮ್ಮ, ಆಕಿ 9 ಗಂಟೆ ಆದ್ರೂ ಅಡಿಗೆ ಮಾಡಂಗಿಲ್ಲ ಅಂತ ಈಕಿ ಜೋಡಿ ಜಗಳ ಮಾಡ್ತಾಳ್ರಿ. ಒಂದಿನ ಆಕಿ ಈಕಿ ತಿಕ್ಕಾಗ ಬಿಟ್ಟು ಆಕಿ ಅಡಿಗೆ ಮಾಡಿದ್ರೆ ಪಟ ಪಟ ಮಾಡ್ಬಿಡ್ತಾಳ್ರಿ ಈಕಿ ಅಡಿಗೆ. ಅಷ್ಟು ಶಾನೆ ಅದಾಳ್ರಿ ಈಕಿ. ಈಕಿನೂ ಶಾನೆ ಅದಾಳ್ರಿ, ಇಲ್ಲ ಅಂತಲ್ಲ. ಆದ್ರೆ ಇವತ್ತು ಶಾಲೆಗೆ ಹೋಗಿ ಬಂದದ್ದು ಭಾಳ ಖುಷಿ ಆತ್ರಿಪ್ಪ ನಮ್ಮ ಮರ್ಷಿ ಅಂತ ಕೇಳಿ. ಇವಾಗ ಒಂದು ಸ್ವಲ್ಪ ಹೊತ್ತು ಮಕ್ಕೊಂದಿರ ಮಟ್ಟ ಅಂದ್ರೆ ನೀರು ಬಿಟ್ರಿಪ್ಪ ನಮ್ಮ ನಳ ಬಂದು ರೀ. ಇವೆಲ್ಲ ತೊಳಿಬೇಕಲ್ರಿ, ಎಲ್ಲ ಖಾಲಿ ಮಾಡಕತ್ತೀವ್ರಿ ಈಗ. ಟಾಕಿ ಹಂಡೆ ಗಿಂಡೆ ಎಲ್ಲ ಕುಡೀರಿ. ನೀರು ಬಿಟ್ರಾರಿಪ್ಪ.
ಬಿಟ್ಟು.
ಚಲೋ ಆತ. ಇದನ್ನ ಇಸ್ಕಲ್ ಕಸ್ಮರಿಸಲ್. ಇವನ್ನೆಲ್ಲ ತಿಕ್ಕಿ ತೊಳೆದು ಕೊಡ್ತೀನಿ ನಾನು, ನೀರು ತುಂಬಿಡುವ ಪಟ ಪಟ ಪೈಪ್ ತೊಗೊಂಡು. ಹ್ಞೂ, ನೀರು ತುಂಬಾಕತ್ತಿಮ್ಮ? ತುಂಬಿದ್ದು ಏನದವ?
ಇನ್ನ ಅದಾವ.
ಏನದವ ತುಂಬ. ನಾನು ದೇವ್ರ ದೀಪ ಹಚ್ಚಿ ಬಂದಿನಿ, ಒಂದು ಸ್ವಲ್ಪ ಕುರಾನ್ ಓದಿ ಬರ್ತೀನಿ ನಾನು. ಹಾಂ, ಅರ್ಶಿನ ಬಂದ್ರೆ ಶಾಲೆಗಿಂತ. ಓದಕ್ಕೆ ಹೋಗಿ ಬಂದೆಮ್ಮ ನೀನು? ಹೋಗಿ ಬಂದೆ. ಹ್ಞೂ, ಓದಕ್ಕೆ ಹೋಗಿ ಬಂದು ಆಕಿ ಬಂಡೆ ತಿಕ್ಕಕತ್ತಾಳ್ರಿ. ಇಲ್ಲಿ ಅಮ್ಮ ಅಂಗಡಿಗೆ ಹೋಗಿಲ್ರಿ ಇವತ್ತು. ಟೈಮ್ ನೋಡಿಲ್ಲ, ಅಲ್ಲಿ 6 ಗಂಟೆ 10 ನಿಮಿಷ ಆತು. ಥಂಡಿ ಭಾಳ ಬಿಟ್ಟೈತಮ್ಮ ಇವತ್ತು, ಮಳೆ ಜಾಸ್ತಿ ಬರಾಕೈತ್ರಿ.
ಹೋಗಲ್ ಬಿಡಮ್ಮ, ಚಲೋ ಆತ್ರಿ. ಹೋಗ್ಲಿ ಬಿಡ್ರಿ. ನಾಳೆ ಸಂಡೇ ಐತೆ, ನಾಳೆ ಹಚ್ಚಾಕ ಬರತ್ತೆ ತಗೋರಿ. ಏನು ಮೀನಾರ ಇಲ್ಲ ಏನಿಲ್ಲ ರೀ ನಮ್ಮೂರ. ಚಲೋ ಮಾಡಿದ್ರಿ ಇವತ್ತು ತೊಗೊಂಬರ್ಲಾರದ್ರಮ್ಮ.
ಹೌದವ್ವ.
ಇಲ್ಲ ಅಂತಂದ್ರೆ ಪಜ್ಜಿತಿತ್ರಿ. ಮೀನು ಇದ್ವಂದ್ರೆ ಹೋಗಬೇಕಾಕತ್ರೆ. ಮೀನಿಲ್ಲ ಇನ್ನೂ ಬಿಟ್ಟಿಲ್ಲ ನೋಡ್ರಿ ಮಳೆ ರೀ. ಮಳೆಯಾಗನ ಹ್ಞೂ ಬರಾಕತ್ತೈತ್ರಿ ಜಿಟಿ ಜಿಟಿ ಹಂಗೆ ಚಲೋನ ಐತ್ರಿಪ್ಪ. ಇವತ್ತು ಬೆಳಗ್ಗೆ ಎದ್ದಾನ. ಯಾರ ನಂಬರ್ ಹುಡುಕ್ ಕೊಡ್ಲೇನ್ರಿ?
ಹುಡುಕಿ ಕೊಡ್ಬೇಕು ನಂಬರ್ ಹುಡ್ಕಾಕ.
ಆರಿಪ ಯಾವಾಗ ಶಾಲೆ ಹೊಂಟಾಳ ಯಾವಾಗಿಂತ?
ಅವಾಗ್ಲಿದ್ದಾರ.
ಓ ರೀ.
ಈಗ ಬರೇಕತ್ತಾಳಲ್ಲ, ಅವಾಗ್ಲಿದ್ದಾರ ಅಂತ.
ಈಗ ಬರ್ಯಾಕತ್ತಾಳ, ಇವಾಗಿದ್ದಾನ ಹೊಂಟ ಅನ್ರಿ ಆಕಿ. ಹೌದಾ ರೀಪ? ಏನಾತರ್ಷಿಯ ಅಕ್ಷರ ಯಾವ ದುಡ್ಡಾಗ್ಯಾವ ಅಂತಂದ. ಇವು ಯಾರು ಅಪ್ಪನೋ ನೀವು?
ಇವು ನನ್ನ.
ಇವು ನೀನು, ಇವು ಆರಿಪನವನ? ಹ್ಞೂ ಹ್ಞೂ ಭಾಳ ದಿನ ಆತನವ?
ಭಾಳ ದಿನ ಅಂತಲ್ಲ.
ಏನು ಒಂದು 10 ವರ್ಷ ಆತನ ಬಿಟ್ಟು?
5 ವರ್ಷ.
ಹೌದನ?
ಇವು ಚಲೋ ಆಗ್ಯಾವಿಲ್ಲ?
ಹ್ಞೂ, ಚೆನ್ನಾಗತ್ತಮ್ಮ, ಎರಡು ಚೆನ್ನಾಗಿ.
ಇದು ಚಲೋ ಆಗ್ಯಾವ.
ಹ್ಞೂ, ಎರಡು ಮಸ್ತ್ ಆಯ್ತವ.
ಮತ್ತ?
ನಾಳೆ ನೋಡಿ ಬೇಯ್ತಾರ ಅರ್ಷ ನಿನಗೆ. ಟೀಚರ್ ಬೇಯ್ತಾರೆ ಮೇಡಮ್ ಅವ್ರು.
ನೀರಾರ ಬಯಸ್ತೀವಿ.
ಅವ್ರು ಬೇಯಿಲ್ಲ ಅಂದ್ರೆ ನಾ ಬೇಯಿಸ್ತೀನಿ ಹಂಗಾದ್ರೆ. ಬರಿತಾ ಬಿಡೈಕೆ ಯಾರಿಪ್ಪ ತುಂಬ್ತಾ ನೋಡಲ್ಲಿ ಪೈಪ್ ಕರ್ಯಾಕೈತಿ ನಿಂದು.
ಮ್ಯಾಗಿನ ನೀರು.
ಅಲ್ದೊಮ್ಮೆ ಥೋಡಿ ಬರ್ಬೇ ಇಲ್ಲಿ ಹತ್ರ.
ಸ್ವಲ್ಪ ರಕ್ತ ಜಾಸ್ತಿ ಐತಡ್ರಿ ಅರ್ಶಿ ಆಗ್ರಿ. ಏನು ಮಾಡಾಕೈತಿ ಯಾರಿಪ್ಪ? ಅದನ್ನ ತೊಗೊಂಡು ಆಟ ಆಡಕ್ಕೆ ತಗೊಂಡ್ಬಿಡ್ದ. ಇಲ್ಲಿ ಚಿಕನ್ ಬೈತಿ ಇವತ್ತು. ಚಿಕನ್ ಪಲ್ಯ ಮಾಡ್ಬೇಕ್ರಿ. ಒಂದು ಅರ್ಧ ಕೆಜಿ ಚಿಕನ್ ತೊಗೊಂಬಂದಾರ ಇವರು ನಮ್ಮ ಮನೆಯವರು. ಅವ್ರು ತಿನ್ನಂಗಿಲ್ಲ ಏನಿಲ್ಲ ರೀ, ಆದರೂ ಹುಡುಗರಿಗೆ ಮಾಡಿಕೊಡ್ರಿ ಅಂತ ತೊಗೊಂಬಂದಾರ. ಮಾಡ್ತೀನಿ ರೀ ಇದನ್ನು. ಇಲ್ಲಿ ನೋಡ್ರಿ, ಚಿಕನ್ ಪಲ್ಯ ರೆಡಿ ಆಯ್ತು. ಅರೀಫ ಮಾಡಕತ್ತಾಳ್ರಿ ಇದು ಕಬಾಬಿಂದ ರೆಡಿ. ಕಬಾಬ್ ಮಾಡ್ದ ಅಂತ ಈಗ ಒಂದಿಷ್ಟು ಕಬಾಬ್ ಮಾಡೋಲಕ್ರಿ. ನೀನು ಊಟ ಮಾಡಕತ್ತಿಪ್ಪ? ಈ ಒಂದು ಕಾಳಿನ ಪಲ್ಯ, ಅನ್ನ ರೀ, ಆಮೇಲೆ ಕಡೆ ಬೇಳೆ ಸಾರು. ಹ್ಞೂ, ಏನು ನೋಡಕತ್ತಿ? ಮಲ ಬಳ್ಳಿ ಪೇಸ್ಟನ? ಇಲ್ಲ, ಅದು ಆಗೈತಿ.
ಇಲ್ಲ, ಇದು ನೋಡತ್ತಿದ್ದೇವ ಲಿಂಬೆನ.
ಲಿಂಬೆ ಹಣ್ಣು ಇಲ್ಲ ಅನ್ನೋದು.
ಚೋಳಿಗೆ ಹೊರೆ ಆತಿ ಮಮ್ಮಿ?
ಚೌಳಿ ಕೊರಿಯಕತ್ತೀನಿ ಮಾ, ರೊಟ್ಟಿ ಮಾಡ್ದಾತ. ಇದು ನಿಮಗೆ ನಾನು ಚೌಳಿ ಕೊರ್ಕೊಂತ ನೀನು ಏನು ಮಾಡೋದೈತಿ ಮಾಡ್ಕೊಂಡ್ ಮತ್ತೆ.
ಹಾಂ ಹಾಂ
ನಾವು ಏನು ನಿಂದು ಏನು ಮಾಡೋದೈತಿ ಮಾಡಂತಂತಿ.
<laughs>
ನಾನು ಇದನ್ನ ಸ್ವಲ್ಪ ಚೌಳಿ ಪಲ್ಯ ಒಂದು ಮಾಡ್ಬಿಡ್ತೀನಿ.
ಹ್ಞೂ, ಟೈಮ್ ಎಷ್ಟಾಯ್ತು? ಒಳಗೆಲ್ಲ ತುಂಬ ಇಲ್ವಾ? ಹೊರಗೆ ಹಚ್ಚೀನಿ, ಬ್ಯಾರಲ್ ತುಂಬೈತೆ ನೋಡ್ಬೇಕು, ನಾನು ನೋಡಿಲ್ಲ.
ಹೌದನ್ನ? ಇದು ಐತಿ, ಸಿಂಟ್ಯಾಕ್ಸ್ ಹಚ್ಚಿದೈತಿ.
ಹಾಂ, ಹಳದಿ.
ತುಂಬಿಲ್ಲ ಇನ್ನ.
ತುಂಬಿಲ್ಲೇನ?
ತುಂಬಿಲ್ಲ, ತುಂಬಿಲ್ಲ, ಇನ್ನೂ ತುಂಬಿಲ್ಲ. ಈಗ ನಾನು ಅಕ್ಕಿ ತೊಳೆಯಕತ್ತಿದ್ದೆ ಹೊರಗೆ.
ನಾನು ಅಲ್ಲೇ ತೊಳ್ಕೊಂಡು ಬಂದೆ.
ಹ್ಞೂ, ಇಲ್ಲ, ತುಂಬಿಲ್ಲ.
ಹೌದಾ? ಬಿಡು, ಒಳಗೆಲ್ಲ ತುಂಬು, ಹೊರಗೆ ಯಾವಾಗಾರ ತುಂಬಲಿ.
ಆರಿಫ ಮತ್ತ ಇದು ಕಮೆಂಟ್ ಮಾಡ್ಯಾರಮ್ಮ ಎಲ್ಲಾರು.
ಹಾಂ, ಏನಂತ ಹೇಳಿ?
ಏನ್ರಿ ಸೆಲೆಕ್ಟ್ ಆಗಿಬಿಟ್ಟಾನ ಆರಿಫ, ಇದಕ್ಕ ಮತ್ ತಿರ್ಕೊಂಡ್ ಕನಸ್ ಕಾಣಕತ್ತೀರೇನ ಅಂತ. ಯಾಕಂದ್ರ ಟೈಟಲ್ ನೋಡಿ ಮತ್ತ ಅನ್ನೋದು ಸಹಜಮ್ಮ.
ಹಾಂ,
ಮತ್ತೆ ಪೂರ ನಾ ವಿಡಿಯೋ ನೋಡಿದ್ರ ಹಂಗ ಹೇಳ್ಬಾರ್ದಾಗಿತ್ತು ಅಂತ ಒಮ್ಮೆ ಅನಸ್ತೈತಿ ನನಗ.
ಹ್ಞೂ,
ಇಲ್ಲ ಮತ್ತೆ ಟೈಟಲ್ ನೋಡಿದ್ರ ಮತ್ತೆ ಹೇಳತ್ತಾರ ಬಿಡ ಅಂತ ಮತ್ತೆ ಒಮ್ಮೆ ಅನಸ್ತ. ಏನಿಲ್ಲ, ಯಾಕಂತ ನಾವು
ಪೂರ್ತಿ ವಿಡಿಯೋ ನೋಡೋರು ಹೇಳ್ತಾರ ಮಮ್ಮಿ.
ಪೂರ್ತಿ ವಿಡಿಯೋ ನೋಡಿನಿ ಅಂದ್ರ ಅಯ್ಯೋ thank you, ಇದು ಖುಷಿ ಆತ ನಿಮ್ ವಿಡಿಯೋ ನೋಡಿ ಹಂಗೆಲ್ಲ ಕಮೆಂಟ್ ಕಳ್ಸ್ಯಾರ.
ಹಾಂ
ಪೂರ್ತಿ ವಿಡಿಯೋ ನೋಡ್ಲಾರ್ದ್ರ ಇದ್ದಾರ ಆ ಥರ ಕಳ್ಸಿದ್ದಾರ ಅಂತ ನನಗೆ ಅನಿಸ್ತು ಅಷ್ಟ, ಮತ್ತೇನಿಲ್ಲ. ಯಾಕಂತ ಹೇಳಿದ್ರೆ ನಾನು ಅಲ್ಲಿ ಹೇಳ್ಕೊಂಡಿಲ್ಲ ಮಾರಿಪ ಸೆಲೆಕ್ಟ್ ಆಗೇ ಬಿಟ್ಟಾಳ, ಆಕೆ ಹೊಂಟ ಬಿಟ್ಟಾಳ ಅಂತ ನಾನು ಹೇಳ್ಕೊಂಡೇ ಇಲ್ಲಮ್ಮ ನಾನು. ಯಾಕಂತಿದ್ರೆ ನೀವು ಕೇಳಾಕತ್ತಿರಲ್ರಿಪ್ಪ ಪ್ರಶ್ನೆನ, ಸೆಲೆಕ್ಟ್ ಆಗೇ ಬಿಟ್ಲನ್ರಿ ಈಗ ಧಾರಾವಾಹಿಗೆ ಆರಿಫ ಅಂತ ಹೇಳಂದ. ಏನಿಲ್ಲ ರೀ, ನನಗೆ ಆಕೆ ಹಾಕೊಂಡಿದ್ದು ಇದನ್ನ ನೋಡಿ ಒಡವೆಗಳ ಸರಗಿರ ಹಾಕೊಂಡಿದ್ಲಲ್ರಿಪ್ಪ ಆಕೆ ನಕ್ಲಿಸ್ ಅದ, ಅದನ್ನ ನೋಡಿ ಅಖಿಲಾಂಡೇಶ್ವರಿ ಮೇಡಮ್ ಅವ್ರದ್ದು ನೆನಪಂತ ನಂಗೆ ಪಾರು ಧಾರಾವಾಹಿದು. ಹಂಗಾಗಿ ನಾನು ಹೇಳ್ಕೊಂಡೆ. ಏನು ಮಾಡಿದೆ, ಅದನ್ನ ಸ್ವಲ್ಪ ಟೈಟಲ್ ಚೇಂಜ್ ಮಾಡಿ ಇಟ್ಟೆ ನಾನು. ಪರವಾಗಿಲ್ಲ ರೀ, ನಿಮ್ಮೆಲ್ಲರ ಸಪೋರ್ಟಿಂದ, ನಿಮ್ಮೆಲ್ಲರ ಆಶೀರ್ವಾದದಿಂದ, ದೇವರ ಆಶೀರ್ವಾದದಿಂದ ವಿಡಿಯೋ ಚೆನ್ನಾಗಿ ಹೋತದು, ಖುಷಿ ಆಯ್ತು ನನಗೆ, ಚೆನ್ನಾಗಿ ಹೋತು.
ಹ್ಞೂ
ಅದು ಒಂದು ಮೆಚ್ಚುಗೆ ಇರ್ಲಿ ರೀ ನಿಮಗೆ. ಮತ್ತೆ ನಾವು ಏನು ಮಾಡಬೇಕು ಏನಿಲ್ಲ ಅನ್ನೋಂಥದ್ದು ನಮಗೆ ಕಮೆಂಟ್ ಮಾಡಿ ಹೇಳ್ರಿ, ಈ ಥರ ಮಾಡ್ರಿ ಈ ಥರ ಮಾಡ್ರಿ ಅಂತ ಹೇಳಿ ನಮ್ಗೆ ಖುಷಿ ಆಗುತ್ತೆ. ಅದೇ ರೀತಿ ನಾನು ಮಾಡೋಕೆ ಪ್ರಯತ್ನ ಮಾಡ್ತೀನಿ ರೀ. ಎಲ್ಲಾರ್ದು ನೋಡ್ರಿ ಇವಾಗ ಸಪೋರ್ಟ್ ಎಷ್ಟು ಚೆನ್ನಾಗೈತೆ ಅಂತ ಹೇಳಿದ್ರೆ ಆ ವಿಡಿಯೋ ನೋಡಿದ್ರನ್ನ ಗೊತ್ತಾಗತ್ತೆ ಫ್ರೆಂಡ್ಸ ನನಗೆ. ನಾನಂತೂ ಇದ್ರ ಬಗ್ಗೆ ಅಂತೂ ತಲೆ ಕೆಡ್ಸ್ಕೊಳಂಗಿಲ್ಲ, ಕಮೆಂಟ್ ಬಗ್ಗೆ ಅಂತೂ ಯಾವತ್ತೂ ನಾವು ತಲೆ ಕೆಡ್ಸ್ಕೊಂಡಿಲ್ಲ, ಕೆಡ್ಸ್ಕೊಳ್ಳೋದು ಇಲ್ಲ ರೀ ನಾವು. ಆದ್ರೂ ನನಗೆ ಅವು ಕಮೆಂಟ್ ನೋಡಿ, ಯಾಕಂದ್ರೆ ವಿಡಿಯೋ ಪೂರ ನೋಡ್ಲಾರ್ದರ ಮಾಡಿದ್ದಾರೆ ಬಿಡು, ಹೋಗ್ಲಿ ಆ ಕಡೆ ಏನಾಯ್ತು, ಮತ್ತು ನಮಗೆ ಒಳ್ಳೇದಕ್ಕೆ ಹೇಳ್ತಾರಲ್ಲ ಅವರು, ವ್ಯೂಸ್ ಕಳ್ಕೊಂತೀರಿ ನೀವು, ಹಿಂಗೆಲ್ಲ ಮಾಡ್ಬೇಡ್ರಿ ಅಂತೆಲ್ಲ ಕಳ್ಸ್ಯಾರ ಆರಿಫ ಅದಕ್ಕೆ.
ಹಾಂ,
ಕಳ್ಸಿದ್ರ ಆಕೆ ನೋಡೋದು ಆರಿಫನ ಓದಿದ್ ಹೇಳ್ತಿರ್ತಾಳ ನಮ್ಗೆ, ಹೇಳ್ತಿರ್ತಾಳ್ರಿ. ಹಂಗಾಗಿ ಫ್ರೆಂಡ್ಸ್ ಯಾರು ಕನ್ಫ್ಯೂಸ್.
ಈಗ ನಾನು ಒಂದು ಸ್ವಲ್ಪ ದಿನ ಇದು ಕಮೆಂಟಿಗೆ ರಿಪ್ಲೈ ಮಾಡಿಲ್ಲ. ಯಾವಾಗ ಸಿಕ್ಕಾಗ ಮಾಡ್ತೇನೆ, ಫೋನ್ ಹಿಡ್ಕೊಂಡಾಗ.
ಕೆಲಸನ ಜಾಸ್ತಿ ಆಗ್ಬಿಡ್ತಾವಲ್ಲ ಮಮ್ಮ ನಿಮಗ, ಕೆಲಸನ ಜಾಸ್ತಿ ಆಕ್ಕವು, ಪುರ್ಸತ್ನ ಆಗಂಗಿಲ್ಲ ರೀ ನಮಗ, ಹಂಗ ಆಗಾಕತೈತ್ರಿ ಜೀವಕ್ರಿ.
ಹೌದು, ಹಿಡ್ಕೊಂಡಾಗ ಮಾಡಿಬಿಡ್ತೇನೆ ಪಟ ಪಟ.
ಹಂಗಾಗಿ ರಿಪ್ಲೈ ಮಾಡಾಕ ಇದಾಗುವಂತ ನಮಗ. ಓಕೆ, ಪರವಾಗಿಲ್ಲ ರೀ, ಆಕಿ ರಿಪ್ಲೈ ಮಾಡ್ತಾಳೆ ಫ್ರೆಂಡ್ಸ. ಮತ್ತು ನಿಮ್ಮೆಲ್ಲರ ಸಪೋರ್ಟ್ಗೂ ನಿಮ್ಮೆಲ್ಲರ ಆಶೀರ್ವಾದ ಸದಾ ನಮ್ಮ ಮೇಲೆ ಹಿಂಗೆ ಇರಲಿ ಅಂತ ಅಂದು ನಾನು ಕೇಳ್ಕೊತೀನಿ ಫ್ರೆಂಡ್ಸ. ಓಕೆ ರೀ, ನೀವು ಹೇಳಿದ್ರಿ ಅದ್ರೊಳಗೆ ಇರೋದ ಒಂದು ಇದ್ರೊಳಗೆ ನಾವು ಮಾತಾಡಿರ್ತೀವಲ್ರಿ, ಮಾತಾಡೋದನ್ನ ನಾನು ಸ್ವಲ್ಪ ಚೇಂಜ್ ಮಾಡಿ ಅದನ್ನ ಟೈಟಲ್ ಇಡಾಕತ್ತೀವಿ ರೀ ಅಷ್ಟೇ ರೀ. ನಾವು ನೋಡ್ರಿ ನಮ್ಮ ವಿಡಿಯೋ ಪೂರ್ತಿಯಾಗಿ ನೋಡ್ರಿ, ಎಲ್ಲಿ ಏನು ಮಿಸ್ಟೇಕ್ ಇರತ್ತಲ್ರಿ ಅದ್ರ ಬಗ್ಗೆ ನನಗೆ ಕಮೆಂಟ್ ಮಾಡಿರಿ. ಓಹೋ ಈ ಥರ ಮಿಸ್ಟೇಕ್ ಆಗೈತಲ್ಲ, ಹಾಗಾಗಿ ನನ್ನ ಫ್ರೆಂಡ್ಸ್ ಹೇಳಿದ್ರಲ್ಲ ಅಂತೇಂದು ನಾನು ತಿದ್ಕೊಂತೀನಿ ರೀ, ನಿಜವಾಗ್ಲೂ ತಿದ್ಕೊಂತೀನಿ. ಯಾಕಂದ್ರೆ ನನಗೆ ಗೊತ್ತಿರ್ಲಾರ್ದನ್ನ ನೀವು ಹೇಳ್ತೀರಲ್ಲ, ಖುಷಿ ಆಗುತ್ತೆ ಫ್ರೆಂಡ್ಸ ನನಗೆ. ಆಕೆ ಯಾವ ಧಾರಾವಾಹಿಗೂ ಹೊಂಟಿಲ್ಲ ರೀ.
ಹೋಗ್ಲಿ ಬಿಡು ಮಮ್ಮಿ, ಎಲ್ಲರೂ ಸೂಪರಾಗಿ ಸಪೋರ್ಟ್ ಮಾಡ್ಯಾರ.
ಅಯ್ಯ ಮಾಡ್ಯಾರಮ್ಮ ಸಪೋರ್ಟ್, ಅದು ಖುಷಿ ಐತಮ್ಮ ನನಗೆ, ಭಾಳ ಅಂದ್ರೆ ಭಾಳ ಖುಷಿ ಐತಿ.
ಹಾಂ, ಮತ್ತಿರಲಿ ಬಿಡು.
ಎಲ್ಲರಿಗೂ thank you so much ಹೇಳಕ್ಕೆ ಇಷ್ಟಪಡ್ತೀನಮ್ಮ ನಾನು. ಅವ್ರವ್ರ ಒಂದೊಂದು ಕಮೆಂಟ್ಲಿಂತ ನನ್ನ ವಿಡಿಯೋ ಮುಂದೆ ಹೋಗ್ತಾವ, ಅವ್ರವ್ರ ಒಂದೊಂದು ಲೈಕ್ಲಿಂತ ನನ್ನ ವಿಡಿಯೋ ಮುಂದೆ ಹೋಗ್ತಾವಲ್ಲ, ಮತ್ತೊಂದು ಸ್ವಲ್ಪ ಜನಕ್ಕೆ ಹೋಗುತ್ತಲ್ಲ, ಅದು ನನಗೆ ಖುಷಿ ಐತಮ್ಮ.
ಹ್ಞೂ,
ಅವ್ರಿದ್ರೆ ನಾವೆಲ್ಲ ಹೌದಿಲ್ಲ, ನಾವು ದೇವ್ರು ನೋಡಿದ್ದೀರ ನೋಡ್ರಂಗಿಲ್ಲ, ದೇವ್ರ ರೂಪದಾಗ ನಿಮ್ಮ ನೋಡಾಕತ್ತೀವಿ ಫ್ರೆಂಡ್ಸ.
ಹೌದು.
ನಾವು ನಿಮ್ಮ ಸಪೋರ್ಟ್ ಸದಾ ಹಿಂಗೆ ಇರಲಿ ಅಂತ ಹೇಳಿ ನಾನು ನಿಮ್ಮಲ್ಲಿ ಬೇಡ್ಕೊಂತೀನಿ. ಹರ್ಷಿಯಾ, ಊಟ ಮಾಡಕತ್ತೆ?
ಹ್ಞೂ, ಹಾಂ,
ಮುಗೀತಾ ಹೋಮ್ವರ್ಕ್? ಮತ್ತು ಮುಂದೆ
ಮಕ್ಕೊಳ್ಳೋದು.
ಊಟ ಮಾಡೋದು ಮಕ್ಕೊಳ್ಳೋದ. ಒಂದು ಸ್ವಲ್ಪ ಇವು ಹೊರಗಿನೆಲ್ಲ ತೊಳೆಯವನ್ನ.
ಒಳ್ಳೆ ಮನೆ.
ಹಾಂ, ಹರಿಪ ವಲ್ಲ ಅಂತಕಿ.
ಹಾಂ.
ವಲ್ಲ ಅಂತಕಿ.
ಅಕ್ಕಿ ಅಡುಗೆ ಒಂದು ಕೊಟ್ರೆ ಸಾಕು ಅಕ್ಕಿಗೆ.
ಹಾಂ, ಅಡುಗೆ ಏನು ಮಾಡಿದ್ವಿ ಇವತ್ತು?
ಏನು ಮಾಡಿಲ್ವಾ.
ಏನು ಮಾಡ್ಲನ? ಮತ್ತು ನಿಮ್ಮ ಅಕ್ಕ ಕೇಳಕತ್ತಾಳ ಅಡ್ಗೆದು ಒಂದು ಕೊಟ್ರೆ ಸಾಕಕ್ಕಿಗೆ ಅಂತಂದು.
ಇಲ್ಲ, ನಾ ಹೇಳಿದೆ.
ನೀ ಹೇಳಿದೇನ? ಹಾಂ, ಆಸಿಫ್ ಅಂತ ಅಲ್ಲಿ ಮಕ್ಕೊಂದ್ಬಿಟ್ನ. ಅಮ್ಮನ ಹೊಚ್ಕೊಂಡ್ ಕುಂತಾರ. ಏನು ಮಕ್ಕಳ ಅಂತ ಸ್ಟೇಜ್ನಾಗ ಅದಾರನ ಈಗ ಅವ್ರನ್ನ.
ಏನ್ ಮಾಡಿ ಬಿಡುವ, ಮಳಿ ಸಲಾಗಿ ಥಂಡಿ.
ಮುಸ್ಗೆ ಐತ್ರಿ ಥಂಡಿ.
ಹ್ಞೂ.
ಹೌದಮ್ಮ, ಎಂಥ ಥಂಡಿ ಬಿಟ್ಟೈತೆ ನೋಡ್ರಿ ಇವತ್ತು. ಊಟ ಮಾಡ್ರಿ ಮತ್ತು ನೀವು ರೀ.
ಹ್ಞೂ, ಬರ್ತವ ಅಸ್ಮತ್ತಲ್ಲಿಂದ ಬರ್ಲಿ, ಎಲ್ಲಾರು ಕೂಡಿ ಉಣ್ಣೋಣಂತ.
ಹ್ಞೂ, ಕುಂದ್ರ ಕುಂದ್ರಿ, ಅವ್ರು ಬರೋ ಮಟ್ಟ ಹಂಗಾದ್ರೆ.
ಊಟ ಕೊಡತಿ ಮಮ್ಮಿ?
ಹ್ಞೂ, ಊಟಕ್ಕೆ ಕೊಡಕತ್ತೀನಿ.
ಹ್ಞೂ, ನೀನು ಊಟ.
ಎಲ್ಲರೂ ಕೂಡ ಮಾಡ್ಬಿಡನ್ರಿ ಈಗ. ನಾನು ನೀನು ಎಲ್ಲರೂ ಕೂಡ.
ಹ್ಞೂ.
ಅಷ್ಟ್ರ ಕಡೆ ಊಟ ಮಾಡ್ಬಿಡನ್ರಿ. ಹ್ಞೂ.
ನಳ ಬಂದ್ರೆ ಕೆಲಸನೇ ಕೆಲಸ.
ಹ್ಞೂ.
ಮಮ್ಮಿ, ಪಪ್ಪ ಗುಳಿಗೆ ಅದೆಲ್ಲ ಕೊಟ್ಟಿಲ್ಲ?
ಕೊಟ್ಟನಮ್ಮ ಗುಳಿಗೆ.
ಕೊಟ್ಟೆ.
ಸ್ವಲ್ಪ ಲೇಟ್ ಆಗ್ಯದ, ಈಗ ಕೊಟ್ಟನೆ. ಯಾಕಂತ ಹೇಳಿದ್ರೆ ಮಧ್ಯಾಹ್ನ ಲೇಟ್ ಆಯ್ತು ತೊಗೊಂಡ್ರಲ್ಲ, ಬೆಳಗ್ಗೆ ಕೆಲ್ಸಕ್ಕೆ ಹೋಗ್ಯಾರ.
ಹ್ಞೂ.
ಫೋನ್ ಹಚ್ಚಿ ಫೋನ್ ಹಚ್ಚಿ ಸಾಕು ಸಾಕಾತ್ ನಮ್ಮ ಜೀವ. ಗುಳಿಗೆ ತೊಗೊಂಡು ಹೋಗ್ಬರ್ರಿ ಅಂತ ಹೇಳಿ ಬಂದಿದ್ದಿಲ್ಲ, ಬೆಳಗ್ಗೆ ತೊಗೊಲೇ ಇಲ್ಲ ಗುಳಿಗೆನ.
ಹಾಂ.
ಮಧ್ಯಾಹ್ನ ಕೊಟ್ಟಿದ್ದೆ. ಅವು ಲಿವರ್ ಗುಳಿಗೆ ಕೊಟ್ಟಿದ್ರಲ್ಲ ಅವನ್ನ, ಆಮ್ಯಾಗ ಅಲ್ಲಿ ಹುಬ್ಳ್ಯಾಗ ಮೊನ್ನೆ ಕಣ್ಣು ಇದು ಔಷಧ ತುಂಬಿ ಕೊಟ್ಟಿದ್ರಲ್ಲ, ಆ ಗುಳಿಗೆಲ್ಲ ಕೂಡ ಮಧ್ಯಾಹ್ನ ಕೊಟ್ಟೆ.
ಹಾಂ.
ಈಗ ಹಾಗಾಗಿ ಲೇಟಾಗಿ ಕೊಟ್ಟೆ. ಈಗ ಈಗ ತೊಗೋರಿ ಅಂತ ಅಂದು ನುಂಗಿದ್ರಮ್ಮ. ಮತ್ತು ನಾಳೆ ಸಂಡೆ ಅಲ್ಲ ಬೆಳಕು ಕರಿದ್ರ ಹೋಗ್ಬೇಕು ಮತ್ತು ಇದು ಕಣ್ಣಾಗ ಔಷಧ ಹಾಕ್ಸೊಂಬ್ರಕ ಹೋಗಿ ಮತ್ತು ಅವ್ರು ಗುಳಿಗೆ ಯಾವ್ದು ಕೊಡ್ತಾರೆ ಮತ್ತು.
ಹೌದು.
ಯಾಕಂದ್ರೆ ಇವತ್ತಿನವರೆಗೆ ಅಷ್ಟೇ ಕೊಟ್ಟಾರ ಅವ್ರು, ನಾಳೆ ಕೊಟ್ಟಿಲ್ಲ ಅವ್ರು.
ಹಾಂ.
ಮತ್ತು ನಾಳೆ ಹೋದಾಗನ ಕೊಡ್ತಾರಂತ. ನಾ ಸ್ವಲ್ಪ ಜಲ್ದಿ ಹೋಗ್ಬೇಕು, ಅಮ್ಮನ ಜೋಡಿನ ಹೋಗ್ಬಿಡ್ತೀವಿ ನಾವು.
ಹ್ಞೂ.
ಅಮ್ಮ ಮೀನ ತೊಗೊಂಬರ್ಕ ಹೋಗಾರಲ್ಲ, ಅವಾಗನ ಹೋಗ್ಬಿಡ್ತೀವಿ ನಾವು.
ಪಪ್ಪಾಗ ಅಜ್ಜಿನ ಇದ್ರ ಹಾಗಸ್ಕೊಂತಾರಂತ ಕಣ್ಣಾಗ.
ಹ್ಞೂ, ನೀನು ಇರು ಬಾ, ನೀನು ಇರು ಮಾ ಅಮ್ಮ ಅನ್ನಕತ್ತಾರ. ದಾದಿ ಮಗ ದಾದಿ ಮಮ್ಮಿನಕ್ಕೆ ಹೋಕಾರ, ನಾನು ಇರ್ತೀನಿ ಅಲ್ಲೇನು. ಅವ್ರೇನು ಸಣ್ಣ ಪಾಪನ ಕೈ ಕಾಲು ಹಿಡ್ಕಾಕ ಹಾಕಿಸ್ಕೊಂಡ್ ಹಾಕಿಸ್ಕೊಂತಾರ, ಸುಮ್ಮನೆ ಕುತ್ಕೊಂಡು ಹಾಕಿಸ್ಕೊಲ್ರಾಕ.
ಹ್ಞೂ.